ಕೊಡಬೇಕಾಯ್ತದೆ. ಮತ್ತು ಪದೇ ಪದೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾಮಾನ್ಯ ಜನರ ಬಾಯಿಗೆ ಬಿದ್ದು ಆ ಇಲಾಖೆಯ ಗೌರ್ಯತೆ, ಆ ಇಲಾಖೆಯ ಗಾಂಭೀರ್ಯತೆಯನ್ನು ಹಾಳು ಮಾಡ್ತಕ್ಕಂಥದ್ದು ಏನಾದ್ರು ಆಗಿದ್ದರೆ ಅದನ್ನು ಮಾಡೋಕ್ಕೆ ಹೋಗಬಾರ್ದು, ಅದು ಒಳ್ಳೆಯದಲ್ಲ.
ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ Siddaramaih, ಡಿ ಕೆ she ಅನ್ನೋ ಚರ್ಚೆ ನಡೀತಾ ಇದೆ.
ಚುನಾವಣೆ ಮೇಲೆ ಎಫೆಕ್ಟ್ ಆಯ್ತಾ ಇದು?
ಏನ
ಈ ವಿಚಾರ ಇಟ್ಕೊಂಡು, ಈ ಪ್ರಕರಣ ಇಟ್ಕೊಂಡು ದೇವೇಗೌಡರನ್ನ ಮತ್ತೆ ಕುಮಾರಸ್ವಾಮಿ ಅವ್ರನ್ನ Siddaramaih, D K she target ಮಾಡ್ತಾ ಇದ್ದಾರೆ ಒಕ್ಕಲಿಗ ಸಮುದಾಯದ ನಾಯಕತ್ವಕ್ಕಾಗಿ ಅಂತ.
ನೋಡ್ರಿ, ಇದು Siddaramaih, ನಾನು, D K Shivakumar, D K Shivakumar ಬಿಡಿ, ನಾನು, Siddaramaih, ಕುಮಾರಸ್ವಾಮಿ ಬಹುತೇಕ ನಾಯಕರು ಏನಾದರೂ ಇವತ್ತು ಮನುಷ್ಯರಾಗಿದ್ದೀವಿ ಅಂದರೆ ಅದಕ್ಕೆ ಮೂಲತಃ ಕಾರಣರು ಸನ್ಮಾನ್ಯ ದೇವೇಗೌಡರು. ಅವರ ದೂರದೃಷ್ಟಿಯ ಚಿಂತನೆ ಇಲ್ಲ ಅಂದಿದ್ರೆ ನಾವು ಯಾವ ದಾಸ ಇದ್ದಿರು. ದೇವೇಗೌಡರನ್ನ ಇನ್ನೊಬ್ಬರ ಜೊತೆಗೆ ಹೋಲಿಕೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಒಬ್ಬ ಕಳಂಕರಹಿತ ಸ್ವಚ್ಛ ರೀತಿಯಲ್ಲಿರ್ತಕ್ಕಂಥ ತೊಂಬತ್ತೆರಡು ವರ್ಷದಲ್ಲೂ ಕೂಡ ಇಡೀ ದೇಶದ ಬಗ್ಗೆ ತನ್ನದೇ ಆದಂಥ ದೂರದೃಷ್ಟಿ ಉಳ್ಳಂಥ ಒಬ್ಬ ನಾಯಕ ಇದ್ದರೆ ಅದು ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮೆಲ್ಲರ ಸನ್ಮಾನ್ಯ ದೇವೇಗೌಡರು. ಅವರು ನಮ್ಮ ರಾಜ್ಯದವರು ಅಂತ, ನಮ್ಮ ನಾಯಕರು ಅಂತ ಹೇಳ್ಕೊಳ್ಳೋದಕ್ಕೆ, ನಮ್ಮ ರಾಜ್ಯದವರು ಅಂತ ಹೇಳ್ಕೊಳ್ಳೋಕ್ಕೆ ನನಗಂತೂ ತುಂಬ ಹೆಮ್ಮೆ ಅನ್ನಿಸ್ತದೆ. Siddaramaih ನವರು ಎಲ್ಲ ಹಂತದಲ್ಲೂ ನಾವು ನೋಡಿದ್ದೀವಿ. ಗೊತ್ತಿದ್ದು ಕೂಡ ಅವರು ತಪ್ಪು ಮಾಡ್ತಾಯಿದ್ದರೆ ಅದಾಗಬಾರ್ದು, ಅದಾಗಬಾರ್ದು. Siddaramaih ನವರಂಥವ್ರು ಇರ್ಬೋದು, ನಮ್ಮಂಥವ್ರು ಇರ್ಬೋದು, ನಾವ್ಯಾರೂ ದೊಡ್ಡವರಲ್ಲ. ನಮ್ಮನ್ನು ರೋಡಿಗೆ ತಂದು ನಿನ್ನಲ್ಲಿ ಅರ್ಹತೆ ಇದೆ, ನೀನು ಕೆಲಸ ಮಾಡ್ಬೋದು, ನಿನಗೂ ಕೂಡ ಒಂದು ಗಾಂಭೀರ್ಯತೆ ಇದೆ ಅಂತ ತೋರಿಸಿದವರು ಸನ್ಮಾನ್ಯ ದೇವೇಗೌಡರು.
ಇದು ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ ನೀವು ಜೆ ಡಿ ಎಸ್ ಜೊತೆ. ಈ ಪ್ರಕರಣ ಬಿಜೆಪಿಗೆ ಎಲ್ಲ ಒಂದ್ ಕಡೆ ಮುಜುಗರ, ಮುಖಭಂಗ.
ಚುನಾವಣೆ ಮೇಲೆ ಏನಾದ್ರು ಎಫೆಕ್ಟ್ ಆಯ್ತಾ?
ರೇ ಕೇಳೋರೇ ಇಲ್ಲಪ್ಪ, ಯಾರು ಕೇಳ್ತಾರ್ರಿ? ಒಂದೊಂದು ದಿನಕ್ಕೆ ಒಂದೊಂದು ಥರ ಇವ್ರು ಇದು ಮಾಡ್ಕೊಂಡು ಹೋದ್ರೆ ಯಾರು ಕೇಳ್ತಾರ್ರಿ? ಅದು ಎಷ್ಟು ಮಟ್ಟಿಗೆ ಇದಕ್ಕೆ ಅವ್ರ ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ. ಇದರಿಂದ ನಮ್ಮ ಚುನಾವಣೆಗಳಿಗೆ, ರಾಷ್ಟ್ರದ ಚುನಾವಣೆಗಳಿಗೆ, ರಾಷ್ಟ್ರದ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರ ಒಂದು ವರ್ಚಸ್ಸಿಗೆ, ಒಂದು ಭಾವನೆಗಳನ್ನು ಎಲ್ಲ ಒಂದು ಕಡೆ ಇವ್ರು ನಮ್ಮ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆಯಲ್ಲೋ ನೀವು ಹೇಳ್ರಿ. ಯಾರು ನಾನ್ನೂರು ಜನಕ್ಕೆ ಇವ್ರು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ ರಾಹುಲ್ ಗಾಂಧಿ, ತಲೆ ಕೆಟ್ಟಿದೆ ಅವ್ರಿಗೆ. ಅವ್ರು ಮಾತಾಡೋದು ಅದು ರಾಷ್ಟ್ರಕ್ಕೆ ಪ್ರಧಾನ ಮಾಡಕ್ಕೆ ಕೊಡ್ತಿರಲ್ಲ, ನಿಮ್ಗೇನಾದರೂ ಸ್ವಲ್ಪಾರು ದೇಶದ ಬಗ್ಗೆ ಗೊತ್ತಿದೆಯಾ? ನಾಳೆ ಬೆಳಿಗ್ಗೆ ನಿಮ್ಮ ಸರ್ಕಾರ ಇದೆ, ಸ್ವಲ್ಪ ದಿನ ತಳಿಬೋದು, ಇದೇನಾರು ಆದರೆ ನಾನ್ನೂರು ಜನಕ್ಕೆ ಇವರಿಂದ ರೇಪ್ ಆಗಿದೆ. ಯಾರಪ್ಪ ನಾನ್ನೂರು ಜನ? ಈ ಉಡಾಪೆ ಬಾ ಭಾಷೆಗಳು ಎಷ್ಟೇ ದೊಡ್ಡವರಾದರೂ ಕೂಡ ಮಾತಾಡೋದು ಒಳ್ಳೆಯದಲ್ಲ. ನಾನು ಶಿವಕುಮಾರ್ ಅವ್ರನ್ನ, Siddaramaih ನವ್ರನ್ನ ಆ ಮಟ್ಟದಲ್ಲಿ ನಾನು ಮಾತಾಡಿಲ್ಲ. ಒಬ್ಬ ರಾಷ್ಟ್ರದ ಒಬ್ಬ ಮಾಜಿ ಪ್ರಧಾನಿ ಮಗ, ಇತಿಹಾಸ ಇರ್ತಕ್ಕಂಥ ಕುಟುಂಬದವರು ಏನೇನು ಮಾತಾಡ್ತೀರಾ? ಪತ್ರ ಬರೀತೀರಿ ನೀವು ಮುಖ್ಯಮಂತ್ರಿಗೆ, ಯಾವ ಅಧಿಕಾರ ಇದೆ ನಿಮ್ಗೆ ಪತ್ರ ಬರೆಯೋಕ್ಕೆ? ಏನು ಡೈರೆಕ್ಷನ್ ಕೊಡೋದು ನಿಮಗೆ?
ಇವೆಲ್ಲವೂ ಕೇಳೋರಿಲ್ವಾ? ಆಗಬಾರ್ದು ಇದು. ದೇಶಕ್ಕೊಂದು ಇತಿಹಾಸ ಇದೆ, ಭಾರತೀಯರಿಗೊಂದು ಇತಿಹಾಸ ಇದೆ. ಏನೇನು ಹೇಳ್ತೀರಾ ನೀವು? ಬಾಯಿ ಬಂದಂಗೆ ಮಾತಾಡ್ತೀವಿ. ನಿಮ್ಮನ್ನು ರಾಷ್ಟ್ರದ ಪ್ರಧಾನಿ ಮಾಡಬೇಕು ಅಂತ ಕಾಂಗ್ರೆಸ್ನವ್ರು ನೋಡ್ತಾರೆ. ನಿಮ್ಮನ್ನು ಪ್ರಧಾನಿ ಮಾಡಿಬಿಟ್ಟು ಗತಿ ಏನಾಗಬೇಕು ದೇಶಕ್ಕೆ? ಇದನ್ನು ಅರ್ಥ ಮಾಡ್ಕೋಬೇಕಾಯ್ತದೆ ಅವರು. ನನ್ನಂಥ ಒಬ್ಬ ಸಾಮಾನ್ಯ ಏನು ಮಿನಿಮಮ್ ಕಾಮನ್ ಸೆನ್ಸ್ ಇರ್ತಕ್ಕಂಥವ್ ನಾನು. ನೀವೇನೋ ದೊಡ್ಡ ಯಾರ್ದೋ ಹೊಟ್ಟೆಲ್ಲಿ ಹುಟ್ಬಿಟ್ಟೆ ಅಂತ ಅಂದ ಕ್ಷಣಕ್ಕೆ ನೀವೇನು ಬೇಕಾದ್ರೂ ಮಾತಾಡ್ಬೋದು ಅಂತನಾ? ಕರ್ನಾಟಕಕ್ಕೆ ತಂದೆ ಆದಂಥ ಒಂದು ಇತಿಹಾಸ ಇದೆ. ನಿಮ್ಮ ತಾ ನಿಮ್ಮ ಅಜ್ಜಿನ ನಿಮ್ಮ ತಾಯಿನ ಪುನರ್ಜನ್ಮ ಕೊಟ್ಟಂಥದ್ದು ಕರ್ನಾಟಕ. ನಾನ್ನೂರು ಜನಕ್ಕೆ ರೇಪ್ ಮಾಡಿಬಿಟ್ಟಿದ್ದಾರೆ. ಯಾರವರು? ಮಾಡಿದ್ದು ಕೊಡಿ, ತೊಗೊಂಡೋಗಿ ಹಾಕಿ ಜೈಲಿಗೆ. ಹ್ಯಾಂಗೆ ಮಾಡಿ Prajwal revanna ನ ಕಟ್ಕೊಂಡು ನಮಗೇನಾಗಬೇಕಾಗಿಲ್ಲ. ಆದರೆ ದೇವೇಗೌಡರು ಅಂತ ಅವ್ರನ್ನ ಎಲ್ಲ ಒಂದು ಕಡೆ ಈ ವಿಚಾರದಲ್ಲಿ ಅವ್ರ ಹೆಸರೆತ್ತೋದಕ್ಕೂ ನಮ್ಗೆ ಯೋಗ್ಯತೆ ಇಲ್ಲರಿ. ಆ ಪುಣ್ಯಾತ್ಮನ ಬಗ್ಗೆ ಮಾತಾಡೋಕೆ ನಮಗೇನು ಯೋಗ್ಯತೆ ಇದೆ?